Welcome to Wishful Aduge Mane.
Welcome to Wishful Aduge Mane.
ಇವತ್ತು ಒಂದು ಕಪ್ ರವೆಯಿಂದ ಆಶಾ ನಾವೊಂದು ಹೊಸದಾಗಿ ದಿಢೀರಾಗಿ ಹನ್ ಆಗುವಂಥ ರೆಸಿಪಿನ ಮಾಡೋಣ.
ಹ್ಞೂ
ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಆಗುತ್ತೆ, ನೀವೆಲ್ಲಾದರೆ ದಿಢೀರಾಗಿ ಆಫೀಸ್ಗೆ ಹೋಗ್ಬೇಕಾದ್ರೂ ತೊಗೊಂಡು ಹೋಗ್ಬೋದು.
ಹಾಂ ಹಾಂ
ಯಾಕಂದರೆ ಇದರಲ್ಲಿ ಎಲ್ಲ ಥರ ತರಕಾರಿ ಹಾಕ್ತಾ ಇದ್ದೀವಿ, ಹಾಗಾಗಿ ಹೆಲ್ದಿ ರೆಸಿಪಿ ಆಗುತ್ತೆ. ಸೊ ಇವಾಗ ನೋಡಿ, ಇಲ್ಲಿ ಉಪ್ಪಿಟ್ಟಿನ ರವೆನ ತೊಗೊಂಡಿರೋದು, ಬಿಳಿ ರವೆ.
ಹಾಂ ಹ್ಞೂ ಹ್ಞೂ
ಚಿರೋಟಿ ರವೆ ಹಾಕೋದ್ರಿಂದ ಸ್ವಲ್ಪ ಅಂಟಂಟಾಗುತ್ತೆ, ಆಮೇಲೆ ಒಳಗಡೆ ಸ್ಪಾಂಜಿನೆಸ್ ಬರಲ್ಲ.
ಸೊ ಹ್ಞೂ
ಸೊ ಹಾಗಾಗ್ಬಿಟ್ಟು ಇಲ್ಲಿ ನಾವು ದಪ್ಪ ರವೆನ ತಗೊಂಡಿರೋದು.
ಹ್ಞೂ ತುಂಬ ಸುಲಭವಾಗಿ ಮಾಡ್ಕೊಬೋದು.
ಇವಾಗ ಈ ರವೆ ಒಳಗಡೆ ಆಶಾ ಸಣ್ಣದಾಗಿ ಹೆಚ್ಚಿರುವಂಥದ್ದು ನಾವು ಇಲ್ಲಿ ಟೊಮೆಟೊನ ಹಾಕೊಳ್ಳೋಣ.
ಹ್ಞೂ ಹ್ಞೂ
ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ.
ಎರಡು ಟೊಮೊಟೊನ ತೊಗೊಂಡಿದ್ದೀವಿ. ಇಲ್ಲಿ ಸಣ್ಣದಾಗಿ ಕಟ್ ಮಾಡಿದ ಎರಡು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀವಿ. ನೋಡಿ, ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿನ ಸೇರಿಸ್ಕೊಬೋದು. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿರೋದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕು. ನೋಡಿ, ಇವಾಗ ಸೋಡಾನ ಸೇರಿಸ್ಕೊಳ್ತಾ ಇದ್ದೀವಿ. ನಾವು ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ಸೋಡಾನ ಸೇರಿಸ್ಕೊಬೇಕಾಗತ್ತೆ. ನೋಡಿ, ಇವಾಗ ಒಂದು ಬೌಲ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀವಿ. ಸ್ವೀಟ್ ಮೊಸರು, ಹುಳಿ ಮೊಸರ?
ಎ ಇದು ಹುಳಿ ಮೊಸರು.
ಹ್ಞೂ ಹ್ಞೂ
ಯಾಕಂದರೆ ಎಷ್ಟು ರವೆ ತಗೊಂಡಿದ್ದೀರಾ ಅದ್ರದ್ದು ಅರ್ಧ ಇಲ್ಲಿ ನಾವು ಮೊಸರನ್ನು ತಗೊಂಡಿರೋದು.
ಹೌದು, ನಾವು ಇಷ್ಟನ್ನು ಹಾಕಿ ನೀಟಾಗಿ ಕಲ್ಸ್ಕೊಬೇಕಲ್ವ ಪ್ರತಿಭಾ?
ಹೌದು, ಇದು ನೀಟಾಗಿ ಕಲಸ್ಕೋಬೇಕು. ತುಂಬ ಹೆಲ್ದಿ ಇದೆ. ಇದರಲ್ಲಿ ನೀವು ಗ್ರೀನ್ ಪೀಸು ಹಾಕೋಬೋದು, ಹಸಿ ಬಟಾಣಿ ಎಲ್ಲ ಬರುತ್ತಲ್ಲ ಅದನ್ನು ಹಾಕೋಬೋದು.
ಹಾಂ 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 ಕ್ಯಾಪ್ಸಿಕಮ್ ಹಾಕೋಬೋದು.
ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಕ್ಯಾಬೇಜನ್ನು ಸಹ ತುರಿದ್ಬಿಟ್ಟು ಹಾಕೋಬೋದು.
ಹ್ಞೂ ಹ್ಞೂ
ಸೊ ಇದನ್ನೆಲ್ಲನೂ ನಾವು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೀಟಾಗಿ ಒಂದು ಬ್ಯಾಟರನ್ನು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ಈ ಸ್ಪೂನಲ್ಲಿ ಈ ಸೌಟಿಂದ ಒಂದು ಎರಡು ಸೌಟ್ ಹಾಕೊಂಡಿರೋದು.
ಜಾಸ್ತಿ ನೀರು ಹಾಕಂಗಿಲ್ಲ, ಗಟ್ಟಿಗೆ ಇರಬೇಕಿದು. ನೋಡಿ, ನಾವು ಮಿಕ್ಸ್ ಮಾಡಿದ್ವಲ್ಲ, ನೋಡಿ ಈ ಹದ ತೋರಿಸ್ತಾ ಇದ್ದೀನಲ್ಲ, ಈ ಹದದಲ್ಲಿ ಇರಬೇಕು. ನಾವೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಐದು ನಿಮಿಷ ಆಗಿದೆ. ಇದಕ್ಕೆ ಒಗ್ಗರಣೆನ ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ.
ಸೊ ನೋಡಿ, ಇಲ್ಲಿ ಎಣ್ಣೆ, ಜೀರಿಗೆ, ಸಾಸಿವೆ, ಹಿಂಗು, ಹಸಿಮೆಣಸಿನ್ಕಾಯಿ, ಒಂದೆರಡು ಕಾಳಷ್ಟು ಕಡಲೆ ಬೇಳೆನ ಹಾಕೊಂಡಿರೋದು, ಆಮೇಲೆ ಕರಿಬೇವನ್ನ ಹಾಕೊಂಡಿರೋದು ಆಶಾ.
ಹ್ಞೂ ಹಾಂ ಹಾಂ
ಇಷ್ಟೆಲ್ಲನೂ ನಾವು ನಾರ್ಮಲಾಗಿ ನೀವು ಪಲ್ಯಕ್ಕೆಲ್ಲ ಒಗ್ಗರಣೆ ಹಾಕೋತಿರಲ್ಲ, ಆ ಥರ ಒಗ್ಗರಣೆನ ಹಾಕೊಂಡು ಬಂದಿರೋದು.
ಹಾಂ
ಈ ಥರ ಒಗ್ಗರಣೆ ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ,
ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಆಮೇಲೆ ಕಲರ್ ಬರುತ್ತೆ.
ಹೌದು,
ನಿಮ್ಗೆ ಬೇಡ, ನಮ್ಗೆ ಒಗ್ಗರಣೆ ಬೇಡ ಅಂದರೆ ಹೀಗೇನು ಮಾಡ್ಕೋಬೋದು.
ಹ್ಞೂ
ನಾನು ಹಸಿಮೆಣಸಿನ್ಕಾಯಿನೂ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಅದ್ರದ್ದು ಒಂದು ಸ್ವಲ್ಪ ಖಾರ ಬಿಟ್ಕೊಳ್ಳಿ ಅಂತ
ಬಿಟ್ಕೊಳತ್ತೆ ಅಂತ. ನಿಮಗೆ ಬೇಡ ಅಂದರೆ ನೀವು ಮೊದಲು ಈರುಳ್ಳಿ ಎಲ್ಲ ಹಾಕಿದ್ವಲ್ಲ, ಆ ಟೈಮಲ್ಲಿ ಕೂಡ ಹಾಕೋಬೋದು.
ಹಾಕೋಬೋದು. ಸೊ ನೋಡಿ, ಇದೆಲ್ಲ ಚೆನ್ನಾಗಾಗಿದೆ ಅಲ್ಲ ಆಶಾ, ಕಲರು ಚೆನ್ನಾಗಿ ಕಾಣ್ತಾ ಇದೆ.
ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಹ್ಞೂ
ಬಟ್ ಯಾರೇ ಅನ್ನೋದೇ ಇಲ್ಲ ರವೆಯಿಂದ ನಾವು ಈ ಥರ ಒಂದು ರೆಸಿಪಿ ಮಾಡ್ತಾ ಇದ್ದೀವಿ ಅಂತ.
ರೆಸಿಪಿ.
ಸೊ ನೋಡಿ, ಇವಾಗ ಇದೆಲ್ಲ ರೆಡಿಯಾಗಿದೆ, ಈ ಹಿಟ್ಟು ರೆಡಿಯಾಗಿದೆ, ಎಲ್ಲ ರೆಡಿಯಾಗಿದೆ.
ಹೌದು,
ಇವಾಗ ನಾವು ಇಲ್ಲಿ ಪಡ್ಡದ ಮನೆನ ಇಟ್ಕೊಳ್ಳೋಣ ಆಶಾ.
ಹಾಂ
ನೋಡಿ, ಇಲ್ಲಿ ಇವಾಗ ಪಡ್ಡಿನ ಮನೆಯನ್ನ ಇಟ್ಕೊಂಡಿರೋದು. ಆ ಪಡ್ಡಿನ ಮನೆಗೆ ನಾವು ಒಂದು ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ.
ಇವಾಗ ಇದು ಚೆನ್ನಾಗಿ ಕಾಯ್ದಿರಬೇಕು. ಚೆನ್ನಾಗಿ ಕಾಯ್ದ ನಂತರ ನಾವು ಇವಾಗ ಇದ್ರ ಒಳಗಡೆ ಮಾಡ್ಕೊಂಡು ಇಟ್ಕೊಂಡಿರುವಂಥ ಪಡ್ಡಿನ ಬ್ಯಾಟರನ್ನು ಹಾಕೊಳ್ಳೋಣ. ರವೆಯಿಂದ ಮಾಡಿದ್ವಲ್ಲ ಅದನ್ನು ಸ್ವಲ್ಪ ಸ್ವಲ್ಪ ಈ ಥರ ಹಾಕೊಳ್ಳೋಣ.
ನೋಡಿ, ಇದು ನಾನ್ ಸ್ಟಿಕ್ ಅಲ್ಲ, ಬಳಪಿನ ಕಲ್ಲಿಂದ ಮಾಡಿರೋದು ಕಲ್ಲು.
ಸೊ ಆದಷ್ಟು ಒಂದು ಸ್ವಲ್ಪ ನಾವು ನಾನ್ ಸ್ಟಿಕ್ಕನ್ನು ಅವಾಯ್ಡ್ ಮಾಡಬೇಕು ಯೂಸ್ ಮಾಡೋದನ್ನು.
ಹೌದು.
ಸೊ ನೋಡಿ, ಈ ಥರ ಹಾಕೋಬೇಕು ಎಲ್ಲದನ್ನೂ.
ನೋಡಿ, ಇವಾಗ ಹಾಕಿದ್ದಾಗಿದೆ. ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಎರಡು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಿಸ್ಕೊಬೇಕು. ನಮ್ಗೆ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಲ್ವಾ, ಅದರಿಂದ ಒಂದು ಎರಡು ನಿಮಿಷ ಬೇಯಿಸ್ಕೊಬೇಕು.
ನೋಡಿ, ಎರಡು ನಿಮಿಷ ಆಗಿದೆ. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಶ ಇದು.
ಹ್ಮ್
ಸೊ ನೀಟಾಗಿ ನಾವು ಇದನ್ನು ತಿರುಗಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬೈದಿದೆ ಅಂತ. ಎಲ್ಲದನ್ನೂ ನಾವು ಇದೇ ಥರ ತಿರುಗಿಸ್ಕೊಳ್ಳೋಣ. ಫ್ಲೇಮ್ ಮಾತ್ರ ಮೀಡಿಯಮಲ್ಲಿನೇ ಇದೆ,
ನೋಡಿ, ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮೇಲೆ ಕ್ರಿಸ್ಪಿಯಾಗಿರುತ್ತೆ.
ಒಳಗಡೆ ಸಾಫ್ಟ್ ಆಗಿರುತ್ತೆ. ಇದನ್ನು ಇವಾಗ ನಾವು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಆಶಾ.
ಹಾಂ, ಎರಡೂ ಸೈಡು ನೀಟಾಗಿ ಬೇಯ್ಕೊ ಬೇಯಿಸ್ಕೊಬೇಕಲ್ವಾ? ಹ್ಞೂ ಹ್ಞೂ ಹಾಂ
ಹೌದು, ಇವಾಗೇನು ಮುಚ್ಚಳ ಮುಚ್ಚೋದು ಬೇಡ. ನೋಡಿ, ಇವಾಗ ಇದು ಈ ಸೈಡನ್ನು ತಿರುಗಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಬೇಯ್ದಿದೆ ನೋಡಿ, ತುಂಬ ಚೆನ್ನಾಗಿದೆ, ಎಲ್ಲ ರೋಸ್ಟ್ ಆಗಿದೆ ನೋಡಿ. ಇವಾಗ ಇದನ್ನು ನಾವು ಸರ್ವ್ ಮಾಡೋಣ.
ಹಾಂ ನೋಡಿ, ರೆಡಿ ಇದೆ. ಸ್ಟವನ್ನು ಆಫ್ ಮಾಡ್ಕೊಳ್ತೀವಿ.
ನೋಡಿ, ಇವಾಗ ಒಂದು ತಟ್ಟೆ ಒಳಗಡೆ ಬಿಸಿ ಬಿಸಿ ಪಡ್ಡನ್ನು ನಾವು ಸರ್ವ್ ಮಾಡೋಣ.
ನೋಡಿ, paddu ಮಾಡೋಕ್ಕೆ ನೆನ್ಸಂಗಿಲ್ಲ, ರುಬ್ಬಂಗಿಲ್ಲ, ಈಸಿಯಾಗಿ ಹೆಲ್ದಿಯಾಗಿ ಮಾಡ್ಕೊಬೋದು.
ತಮ್ಮಂತ ಉಬ್ಬಿದ್ದವೆ ನೋಡಶ.
ಹೌದು, ತುಂಬಾ ಚೆನ್ನಾಗಿ ಉಬ್ಬಿದೆ.
ಒಂದು ನಾಲ್ಕು ತಿಂದರೆ ಸಾಕು, ಹೊಟ್ಟೆ ಫುಲ್ ಅಂದರೆ ಫುಲ್ ಆಗಿಬಿಡುತ್ತೆ, ಅಷ್ಟು ಹೆಲ್ದಿ ಇದೆ.
ಹೌದು.
ಇವಾಗ paddu ಜೊತೆ ನಾವು ಇಲ್ಲಿ ಚಟ್ನಿನ ಸರ್ವ್ ಮಾಡೋಣ. ಇವನ್ ಇದರಲ್ಲಿನೇ ಎಲ್ಲ ಮಸಾಲೆ ಎಲ್ಲ ಇರೋದ್ರಿಂದ ನಮ್ಮ ಚಟ್ನಿನೂ ಬೇಕಾಗಿಲ್ಲ.
ಹ್ಞೂ
ಬಟ್ ಇಲ್ಲಿ ನಾನು paddu ಜೊತೆ ಚಟ್ನಿನ ಮಾಡಿದ್ದೀನಿ, ಯಾಕಂದ್ರೆ ಮಕ್ಕಳಿಗೆಲ್ಲ ಚಟ್ನಿ ಇಷ್ಟ ಆಗುತ್ತೆ. ಸೊ ನೋಡಿ, paddu ಜೊತೆ ಚಟ್ನಿನೂ ರೆಡಿ ಇದೆ. ನೋಡಿ, ಇಲ್ಲಿ ಇವಾಗ ಹೆಲ್ದಿ ಪಡ್ಡನ್ನು ಮಾಡಿ ರೆಡಿಯಾಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಒಳಗೆ ಎಷ್ಟು ಚೆನ್ನಾಗಾಗಿದೆ ನೋಡಿ ಆಶಾ.
ವಾವ್, ಸೂಪರಾಗಿದೆ.
ನೋಡಿ ಎಷ್ಟು ಬಿಡಿ ಬಿಡಿಯಾಗಿದೆ, ಅಷ್ಟು ಚೆನ್ನಾಗಾಗಿದೆ. ಫುಲ್ ವೆಜಿಟೇಬಲ್ಸ್ ಇದ್ದಾವೆ, ಅಷ್ಟು ಹೆಲ್ದಿ ರೆಸಿಪಿ ಇದೆ, ಅಷ್ಟು ಒಳ್ಳೆ ರೆಸಿಪಿ ಇದೆ. ಇದನ್ನು ನಾವು ಈ ಥರ ಚಟ್ನಿ ಜೊತೆ ತಿಂದರೆ ಸಾಕು. ದಿನಕ್ಕೆ ನೀವು ಈ ಥರದೊಂದು ಎರಡು ಪಡ್ಡನ್ನು ವೆಜಿಟೇಬಲ್ ಹಾಕೊಂಡು ಮಾಡ್ಕೊಂಡು ತಿಂದರೆ ಇಡೀ ದಿನದ ನಿಮ್ಮ ಡಯಟ್ ಕಂಪ್ಲೀಟ್ ಆಗುತ್ತೆ.
ಹೌದು, ಹೆಲ್ದಿಯಾಗಿ ಕೂಡ ಇರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ಅಷ್ಟು ಹೆಲ್ದಿ ಇದೆ. ಮತ್ತು ಮಕ್ಕಳಿಗೆ ಇದು ಲಂಚ್ ಬಾಕ್ಸ್ ಜೊತೆನೂ ಮಾಡಿಕೊಡ್ಬೋದು.
ಹೌದು
ಆವಾಗ ಚಟ್ನಿನೇ ಮಾಡಬೇಕಂತೇನಿಲ್ಲ, ಇದ್ರ ಜೊತೆ ನೀವು ಕೆಚಪ್ಪು ಕೊಡ್ಬೋದು ಅಥವಾ ಹಾಗೇನೆ ಮಕ್ಕಳು ತೊಗೊಂಡು ಹೋಗ್ಬೋದು.
ಹೌದು.
ನೋಡಶ ಹೇಗಾಗಿದೆ.
ಮೇಲೆ ಲೇಯರ್ ಕ್ರಿಸ್ಪಿಯಾಗಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿದೆ.
ನೋಡಿ, ಎಲ್ಲ ಕಡೆ ಒಂದೇ ಥರ ಚೆನ್ನಾಗಿ ಇದನ್ನು ಬೈದಿದೆ.
ತುಂಬಾ ಚೆನ್ನಾಗಿದೆ.
ಸೊ ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ Wishful Aduge Maneಯಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮದು ಹೊಸ ಹೊಸ ರೆಸಿಪೀಸ್ ನೋಟಿಫಿಕೇಷನ್ಸು ನಿಮಗೆ ಮೊದಲು ಬರುತ್ತೆ. ಸೊ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಈ ರೆಸಿಪೀಸ್ನ ಶೇರ್ ಮಾಡಿ. Thank you.
Thank you.